Hi friends, ಎಲ್ರಿಗೂ ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ಸಾಯಂಕಾಲ, ಮಂಗಳವಾರ ಸಾಯಂಕಾಲದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಕಮೆಂಟ್ ಮಾಡಿ ಅಂತ ಹೇಳಂಗಿಲ್ಲ, ಯಾಕಂದ್ರೆ ಕಮೆಂಟ್ ಬಾಕ್ಸನ್ನು ಆಫ್ ಮಾಡಿದ್ದೀನಿ. ಹಂಗಾಗಿ ಕಮೆಂಟ್ ಬದಲಿ ನೀವು ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ ನನಗೆ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಬರ್ರಿ, ಇವಾಗ ನೋಡ್ಬೋದು ಆಲ್ರೆಡಿ ಹೂವು ಏರಿಸಿ ದೀಪ ಹಚ್ಚಿ ಊದಿನ ಕಡ್ಡಿನ ಬೆಳಗಬೇಕು ಅಂಥೇಳಿ ಸ್ಟಾರ್ಟ್ ಮಾಡ್ಕೊಂಡೀನಿ ಪೂಜೆನ. ಮಂಗಳವಾರ ಬೆಳಿಗ್ಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಸಾಯಂಕಾಲನ ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು ಇವಾಗ ಏನಪ್ಪ ಅಂದರೆ ಬೆಳಿಗ್ಗೆ ಬೇಗ ಎದ್ರೂ ಕೂಡ ಒಂದೊಂದು ಟೈಮಲ್ಲಿ ಪೂಜೆ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಒಂದೊಂದು ಸಂದರ್ಭ ಹಂಗೆ ಬಂದ್ಬಿಡ್ತಾವು ಬೆಳಗಿನ ಟೈಮಲ್ಲಿ. ಹಾಗಾಗಿ ಸಾಯಂಕಾಲನ ಮಾಡ್ತಾಯಿದ್ದೀನಿ ಪೂಜೆ. ಸಾಯಂಕಾಲ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಈವ್ನಿಂಗ್ ಅಂದರೆ ಒಂದು 5 ಗಂಟೆ ಮೇಲ್ಗಡೆ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗೆ ದೇವ್ರಿಗೆ ನಾವು ಎಷ್ಟು ಸೇವೆ ಮಾಡ್ತೀವಿ ಅದರಷ್ಟು ಒಳ್ಳೆಯದು ಇನ್ಯಾವುದೂ ಇಲ್ಲ. ಆದಷ್ಟು ನಾವು ದೇವರನ್ನು ನಂಬಬೇಕು, ದೇವರಲ್ಲಿ ನಂಬಿಕೆ ಇಟ್ಟು ನಾವು ಪೂಜೆನ ಮಾಡಬೇಕು. ದೇವ್ರ ಸೇವೆ ಮಾಡೋದ್ರಿಂದ ಆ ದೇವರು ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ. ಒಂದೊಂದು ಟೈಮು ಇರುತ್ತೆ ಕೆಟ್ಟ ಟೈಮು ಅನ್ನೋದು. ಆ ಟೈಮಿಂದ ನಮ್ಮನ್ನು ದೇವರು ಆಚೆಗೆ ಕರ್ಕೊಂಬರ್ತಾನೆ, ಒಳ್ಳೇದು ಮಾಡೇ ಮಾಡ್ತಾನೆ ದೇವರು. ನಮಗೆ ಕೆಟ್ಟ ಟೈಮ್ ಅಂತ ಇರುತ್ತೆ ನೋಡಿರಿ, ಆ ಟೈಮಲ್ಲಿ ನಾವು ಇದ್ದು ಜಯಿಸಬೇಕು, ಅದನ್ನು ಸಫರ್ ಮಾಡಲೇಬೇಕಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಅದನ್ನೆಲ್ಲ ಸಾಧಿಸಿ ನಾವು ಮುಂದೆ ಸಾಗಲೇಬೇಕು ಫ್ರೆಂಡ್ಸ್.
ದೀಪ ಹಚ್ಚಿದೆ, ಪೂಜೆ ಆಯ್ತು. ಪೂಜೆ ಆದಮೇಲೆ ಈಗ ಚಾ ಕಿಟ್ಟಿನಿ. ಒಂದು ಸೈಡ್ ಇಲ್ಲಿ ಈಚೆ ಕಡೆ ಚಾ ಕಿಟ್ಟಿನಿ ಕಾಣಿಸೋದು, ಇಲ್ಲಿ ಹಾಲಿಗೆ ಇಟ್ಟೀನಿ. ನಮಿತ ಚಾ ಕಾಸು ಮಮ್ಮಿ ಹೊಟ್ಟಸ್ತೈತಿ ಅಂದ್ಲು. ಅವರಪ್ಪ ಕೇಕು ಮತ್ತು ಬ್ರೆಡ್ ತೊಗೊಂಬಂದಿದ್ರ. ಕೇಕು ತಿಂದ್ಲು, ಬ್ಯಾಡ ಬ್ಯಾಡ ಅಂದ್ಲು. ಯಾಕಂದ್ರೆ ಆಕಿಗೆ ಏನೋ ಪಾನಿಪುರಿ ಬೇಕಾಗಿತ್ತಂತ. ಪಾನಿಪುರಿ ಫಸ್ಟ್ ಕೇಕ್ ತೊಗೊಂಬ ಪಾಪ, ಕೇಕ್ ತೊಗೊಂಬ ಅಂದ್ಬಿಟ್ಟು ಆಮೇಲೆ ಪಾನಿಪುರಿ ಇದು ಮಸಾಲೆ ಪುರಿ ತೊಗೊಂಬ ಅಂತಂದ್ಲು. ಅವ್ರೇನೈತಿ ಪಾನಿಪುರಿ ಮಸಾಲೆ ಪುರಿ ಬಿಟ್ಟು ಬರೀ ಕೇಕ್ ಅಷ್ಟೇ ತೊಗೊಂಬಂದಿದ್ರು. ಕೇಕ್ ಬೇಡ ನನಗೆ ಅಂತ ಕುಂತಿದ್ಲು ಆವಾಗ. ಮತ್ತು ಅವರಪ್ಪ ಈ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹೇಳಿ ಹೋದ್ರು, ಹೋಗು ಅದು ಕೇಕ್ ತಿನ್ನು, ನಾಳೆ ತೊಗೊಂಬರ್ತೀನಿ ಪಾನಿಪುರಿ ಅಂತಂದ್ರು. ಮತ್ತು ಈಗ ಎದ್ದು ಬಂದು ಒಂದು ಸ್ವಲ್ಪ ಓದೋದಿತ್ತು, ಬರೆಯೋದಿತ್ತು, ಬರೆದು ಅರ್ಧಂಬರ್ಧ ಓದ್ಯಾಳ. ಈಗ ಇನ್ನೂ ಅರ್ಧ ಓದಬೇಕು. Next week exam start, SA 1. ಹಾಗಾಗಿ ಸ್ಕೂಲಲ್ಲಿ UT ಅವನ್ನೆಲ್ಲ ಕೊಡಾಕತ್ತಾರ, ಅವನ್ನೆಲ್ಲ ಪ್ರಿಪೇರ್ ಮಾಡಬೇಕು, ಮಾಡಾಕತ್ತಾಳ.
ಚಾ ಕಾಸು ಅಂದ್ಲು, ಹೊಟ್ಟೆ ಹಸ್ತೈತಿ ಚಾ ಕಾಸು ಮಮ್ಮಿ ಅಂದ್ಲು. ಯಾಕಂದ್ರೆ ಸ್ಕೂಲಿಂದ ಬಂದು ಮಲ್ಕೊಂಡ್ಬಿಟ್ಲು. ಮಲ್ಕೊಂಡು ಎದ್ದು ಏನೂ ತಿಂದಿಲ್ಲ. ಅದಕ್ಕೆ ಈಗ ಚಾ ಬ್ರೆಡ್ ತಿಂತ ಅಂತ ಚಾ ಕಿಡಾಕತ್ತೀನಿ. ಚಿತ್ರಾನ್ನ ಕೊಟ್ಟು ಕಳ್ಸೀನಿ, ಅದು ತಿಂದೇ ಇಲ್ಲ ಇನ್ನೂ ಇಷ್ಟಕೊಂಡ ಚಿತ್ರಾನ್ನ ಹಂಗೆ ಐತಿ. ಅಕ್ಕಿಗೆ ಅದು ಅನ್ನ ಊಟ ಮಾಡೋಕ್ಕಾಗಲ್ಲ ಅಂತ. ಯಾಕಂದ್ರೆ ನಮ್ಮ ಮನೆಯವರು ಅಕ್ಕಿ ಬೇರೆ ತೊಗೊಂಬಂದ್ಬಿಟ್ರು ಅಂಗಡಿ ಒಳಗೆ, ಚಲೋ ಇಲ್ಲ, ಇಷ್ಟಿಷ್ಟು ದಪ್ಪ ಹಾಕವ ಅನ್ನದ ಅಗಳು. ಇಷ್ಟು ದಿನ ಸಣ್ಣ ಅಕ್ಕಿ ತಿಂದು ತಿಂದು ರೂಢಿ ಆಗೈತಿ, ಗಂಟ್ಲ್ದಾಗ ಇಳಿವಲ್ಲಂತ. ಹೆಂಗೆ ಹಂಗೆಲ್ಲ ಅನ್ಬಾರ್ದವ, ಸಂದರ್ಭ ಹೆಂಗೆ ಬರುತ್ತೆ ಹಂಗೆ ಹೋಗ್ಬೇಕು, ಏನಿರುತ್ತೆ ಅಂತ ತಿನ್ನಬೇಕು ಅಂತ ಹೇಳಿದೆ. ಏನು ಮಾಡ್ತಾಳೆ ನೋಡ್ಬೇಕು. ಅದು ಚಿತ್ರಾನ್ನ ಅಂತ ತಿಂದಿಲ್ಲ, ಅನ್ನ ಸಾರಾಗಿದ್ರೆ ತಿಂತಿದ್ಲು, ಹೌದಿಲ್ಲ? ಏನು ತಿನ್ಬೇಕು ಎಲ್ಲಾನು.
ಅದು ಇಷ್ಟಿಷ್ಟು ಗಂಟ್ಲೆದಾಗ ಸಿಕ್ಕಾಕೊಂತವು ನುಂಗಕ್ಕೆ ಹೋದ್ರ.
ಅಯ್ಯ ಅಯ್ಯ ಸಿಕ್ಕಾಕೊಂತಾವ ಹೂವು ಹಾಕಿ ನೋಡ್ರಿ ಎಲ್ಲ. ಏನು ಜಗಳ ಮಾಡ್ತಿ ಎಲ್ಲ
ನೋಡ್ರಿ ಹೊರಗೆ ಹೋದ್ರು ನಮ್ಮವ್ವ. ಆಕಿ ನಾವು ಜಗಳ ಗಂಟಿ ಕರಿತಿರ್ತಾಳೆ ಯಾವಾಗ ನೋಡ್ರು. ಬಾ ನವ್ಯ, ಶೇಂಗಾ ಚಟ್ನಿ ಪುಡಿ ಮಾಡಿದೇನು?
ನಿನ್ನೆ ಮಾಡೀನಿ, ನೀನ್ ಮಾಡ್ಲಿಲ್ಲ ರಾತ್ರಿ ಬಂದು. ವಾ ಏನವ ಏನು ಏನು ಕೂದ್ಲ ಕಣ್ಣಾಗ ಹೊಂಟವ, ನಾಳೆ ಕರ್ಕೊಂಡ್ ಬರ್ತಾನಂತ ನಿಮ್ಮಪ್ಪ ಬುಧವಾರ.
ನೋಡ್ರಿ ಶೇಂಗಾ ಚಟ್ನಿ ಪುಡಿ ಮಾಡ್ಯಾರ ನಮ್ಮವ್ವ. ಫೇವ್ರೆಟ್ ಶೇಂಗಾ ಚಟ್ನಿ ಪುಡಿ.
ಅಯ್ಯಯ್ಯೋ
ನನಗೆ ಕಣ್ಣತ್ರ ಗುಳ್ಳೆ ಯಾಕೆ ಚುಚ್ಚಾಕುಂತವಮ್ಮ?
ಹೀಟ್ ಹೀಟಾಗಿರ್ತೈತಿ, ಹೀಟಿಗೆ ನಾಲ್ಕು ಅಂತವ ಗುಳಿ. ಕಣ್ಣೀರ್ ಚೆಲ್ಲಿಗಿಲ್ಲ ಯವ್ವ, ಹೆಂಗೆ ಚೀರ್ತಾಳ್ರಿಕಿ. ಹೊರಗೆ ಒಬ್ಬೇಕೆ ಕುಂತಿದ್ಲ ಹಾಲ್ನಾಗ, ಅದಕ್ಕೆ ಇಲ್ಲ ಕರ್ಕೊಂಬಂದು.
ನಂಗೆ ಶೇಂಗಾ ಚಟ್ನಿ ಇಷ್ಟ,
ಏನ ಅನ್ನ
ಶೇಂಗಾ ಚಟ್ನಿ ಇಷ್ಟ, ಬಟ್ ಅನ್ನದಾಗ ತಿನ್ನೋಕ್ಕಾಗಲ್ಲ.
ಯಾರ ರೈಸ್ನ್ಯಾಗ ಎಷ್ಟು ರುಚಿಯಾಗಿತ್ತು ಗೊತ್ತಾ? ಬಿಸಿ ಬಿಸಿ ರೈಸು, ತುಪ್ಪ, ಮೊಸರು ಮತ್ತಿದು ಶೇಂಗಾ ಚಟ್ನಿ ಪುಡಿ ಹಾಕಿ ತಿನ್ಸಿದ್.
ಇಕ್ಕಿಲ್ಲ ಈಗ ಚಾಕ್ ಇಡ್ಬೇಡ ನಂಗೆ.
ಹಾಂ ಇಟ್ಟಿನಿಲ್ಲ ಈಗ ಚಾನ ನೋಡ್ರಿ ಹೆಂಗದ. ಚಾ ಕಿಡ ಅಂದ್ಬಿಟ್ಟು ಈಗ ಚಾ ಕಿಡ್ಬೇಡ ನನಗಂತ ಆಲೆ ಇಟ್ಟಿನಿ ನೋಡ್ರಿ ಇಲ್ಲ ಹೆಂಗೆ ಮಾಡಕತ್ತಾಳ್ರಿ. ಮಾಡು, ಈಗ ಮಾಡಿದಲ್ಲ ಹಂಗೆ ಮಾಡು ಮಾಡು.
ಏನು ಮಾಡೀನಿ?
ಮಂಗ್ಯನಾಟ ಎಬ್ಸಾಳ ಇಲ್ಲಿ ಹಿಂದೆ ಕುತ್ಕೊಂಡು, ಕ್ಯಾಮ್ರಾದ ಹಿಂದೆ ಕುತ್ಕೊಂಡು ಮಂಗ್ಯನಾಟ ಎಬ್ಸಾಳ ನೋಡ್ರಿ. ಕ್ಯಾಮ್ರಾ ಮುಂದೆ ಮಾಡೋಕ್ಕಾಗಲ್ಲ, ಅದಕ್ಕೆ ಕ್ಯಾಮ್ರಾದ ಹಿಂದೆ ಮಾಡ್ತಾ. ಅಯ್ಯಯ್ಯೋ ಶೇಕ್ ಆಯ್ತು. ನಮಿತಾ ನೋಡಿ ನಿನ್ನಿಂದ ಎಲ್ಲ.
ನಾನೇನು ಮಾಡೀನಿ?
ನೀ ಏನು ಮಾಡಿಯಾ? ಬಾಬಾ ಬಾಬಾ ತೋರಿಸಿದ್ನಂದ್ರ ನೋಡಿ ಈಗ
ತೋರ್ಸು ತೋರ್ಸು
ಅಂದ್ರೆ ಹೆಡ್ಫೋನ್. ಅಯ್ಯೋ ಈಕಿ ನೋಡಿ, ಈಕಿ ನೋಡಿಲ್ಲ.
ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಇದ್ದೀನಿ.
ನೋಡ್ರಿ ಹೆಂಗೈತಿ ಮುಖ, ಹೆಂಗಿದ್ದಿದ್ದು ಹಂಗ ಐತಿ. ಈಗ ಹೊಳ್ಸಿದ ಕೂಡ್ಲೇನ ಆಟ ಚಲೋ ಹೌದಿಲ್ಲ?
ಆಯ್ತು, ಹಿಂಗ ಇಟ್ಟಿರ್, ಹಿಂಗ ಇಟ್ಟಿರ್ಮ.
ಹಾಂ ಪೂಜೆ ಏನು ಈಕಿನೂ ಅನ್ನ ಉಂಡಿಲ್ಲ ಫ್ರೆಂಡ್ಸ್. ಇವತ್ತು ಮಧ್ಯಾಹ್ನ ಅನ್ನ ದಾಲ್ ಮಾಡೀನಿ, ತಿನ್ನಲಿಲ್ಲ. ಮಧ್ಯಾಹ್ನ ದಾಲ್ ಮಾಡೀನಿ, ತಿನ್ನಲಿಲ್ಲ. ಅವರಪ್ಪ ನಮಗ ನನಗ ಈಕಿಗೆ ಕೇಕ್ ತೊಗೊಂಬಂದಾರ.
ಇಷ್ಟ ಆಗಿಲ್ಲ ಅನ್ನ.
ಈಕಿಗ ಮಸಾಲ ಬ್ರೆಡ್ ಅಂತದ, ಏನ ಖಾರ ಬ್ರೆಡ್ ಅಂತ.
ನನಗೆ ತಂದಿಲ್ಲ.
ನಿನಗೆ ಇದನ್ ತಂದಲ್ಲ ಕೇಕ್, ಅದಕ್ಕೆ ತಂದಿಲ್ಲ. ತಿಂದ್ ನೋಡ್ರಿ ಅವ್ರ ಅಪ್ಪನ ಕೊಟ್ಟಾಗ. ಈಕಿ ಖಾರ ಖಾರ ಬೇಕು, ಸಪ್ಪಂದ್ ಬೇಡ.
ಹೌದಾ? ಖಾರ ಖಾರದ್ ಬೇಕಾ? ತಗೋ
ಖಾರ ಖಾರದ್ ಬೇಕು.
ತಗೊಳ್ಳಿ
ತಿಂತಾಳ ಈಗ ಅನ್ನ ಸಾರು ಜೊತೆಗೆ.
ತಗೋ.
ಏಯ್ ಹಂಗಿಡ್ಬಾರ್ದು, ಎಂಜಲಾಗತ್ತ. ಏನವ ನೀನು? ಕೈಲಿ ಹಾಕೋಬೇಕಂತ ತಿಂದಾಳ ಈಗ. ಮಸಾಲ ಬ್ರೆಡ್ ಅಂತದೇನ, ಖಾರ ಬ್ರೆಡ್ ಅಂತಿದ್ಲು. ಚಾ ಆಯ್ತು.
ಇಲ್ಲ ನೋಡ್ರಿ, ಚಪ್ಪರ್ಸಕತ್ತಿರೋದಕ್ಕೆ ಅದು ಇನ್ನೂ ಸಾಕಾಗಿಲ್ಲ ಆಕಿಗೆ.
ಬಿಡು ಬಿಡು ಸಾಕು, ನೀ ತಿನ್ನು. ಮಸ್ತಾಗೈತಿ, ತರಿ ತರಿಯಾಗಿ ರುಬ್ಬಿನಿ, ಮಸ್ತಾಗೈತಿ ಫ್ರೆಂಡ್ಸ್. ಶೇಂಗಾ ಚಟ್ನಿ.
ನೋಡ್ರಿ
ದೇವ್ರೆ,
ಮಸ್ತಾಗೈತಿ.
ಬರೇ ಬಾಯ್ಲೆ ತಿನ್ನಾಕತ್ತಾಳ್ರಿ.
ಬರೇ ಬಾಯ್.
ಹ್ಞೂ ಹ್ಞೂ.
ಅವತ್ತು ಹೆಂಗವ ನೋಡ್ರಿ ಇಲ್ಲಿ ಫ್ರೆಂಡ್ಸು, ಈ ಹುಡುಗಿದಾಳಲ್ಲ, ಈ ಹುಡುಗಿ ಬ್ಯಾಡಲ್ಲಿದ್ದಾಳೆ ನೋಡ್ರಿ. ನೋಡ್ರಿ ನೋಡ್ರಿ ಹೆಂಗ್ ಮಾಡ್ತಾಳ ನೋಡ್ರಿ. ನೋಡ್ರಿ
ಏಯ್ ಅಲ್ಲ, ಆಕಿ ಬ್ಯಾಡ್ ಗರ್ಲ ಅಲ್ಲ.
ಬ್ಯಾಡ್ಗಳಕ್ಕಿ
ಓ ನೀ ಗುಡ್ ಗರ್ಲವ, ನೀ ಗುಡ್ ಗರ್ಲ್, ಬ್ಯಾಡ್ ಗರ್ಲ ಅಲ್ಲ ನೀನು.
ನೋಡ್ರಿ.
ಓ ನೀ ಗುಡ್ ಗರ್ಲ್.
ಹೊಂಟ್ರು ನೋಡ್ರಿ.
ಓ ಬ್ಯಾಡ್ ಗರ್ಲ್ ಅಂತಾಳ ಅಕ್ಕನ್ ನಾನಲ್ಲ.
ನೋಡ್ರಿ, ನಾಲ್ಗೆ ಯಾವ ನೋಡ್ರ ಹೊರಗ ಇರ್ತೈತಿ ಈಕಿದು.
ಹ್ಮ್ ಹ್ಮ್
ನನ್ ನೋಡಿ ಹೆಂಗ್ ಒಳಗೆ ಐತಿ
ಇಲ್ಲ, ನಿಂದು ಹೊರಗಾಯ್ತಲ್ಲ.
ನೋಡ್ರಿ. ಇದು ತೆಂಗಿನಕಾಯಿ ಮರ, ಇದು ತೆಂಗಿನಕಾಯಿ, ತೆಂಗಿನಕಾಯಿ,
ಯಾಕಾಯಿ ಯಾಕಾಯಿ ಹೇಳ?
ತೆಂಗಿನಕಾಯಿ,
ತೆಂಗಿನಕಾಯಿ ಅಂದ್ಲಿ ಈಗ, ತೆಂಗಿನಕಾಯಿ.
ತೆಂಗಿನಕಾಯಿ ಅಂದ್ರೆ ಇವಾಗ ನಮ್ಮಮ್ಮ ಚಾ ಸೋಸಕ್ ಕುಂತಾರ. ಒಂದ್ ನಿಮಿಷ
ಅಯ್ಯೋ ಯವ್ವ, ಕೈಗೆ
ನೋಡ್ರಿ. ಬಿಡಿಸು ನಾವು, ಬಿಡಿಸು ಬಿಡಿಸು, ಚಲ್ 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 ಚಲ್ತು. ಇವಾಗ ಚಾ ಬ್ರೆಡ್ ತಿಂತೀವಿ ನೋಡ್ರಿ.
ಚಾ ಕುಡಿಯಂ ಬರ್ರಿ.
ಅದು ಬಿಟ್ಟಾಗ ಎಲ್ಲ ಹೋತು ಬ್ರೆಡ್ ನೋಡ್ರಿ.
ಬ್ರೆಡ್. ಇವಾಗ ಬ್ರೆಡ್ ತಿಂದು
ಅಯ್ಯೋ, ಮತ್ತೆ ಇದು ಸುಟ್ಟೋಗ್ಬಿಟ್ಟು
ನೀ ಎಲ್ಲಿ ಕುಂದಿರ್ತಿ?
ನೋಡ್ರಿ.
ಚಾ ಕುಂದಿರ್ತಿ, ಮ್ಯಾಲ್ ಕುಂದಿರ್ತಿ?
ಮ್ಯಾಗವ ಬಾ ಅಪ್ಪಾಜಿ, ಬಾ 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 ಬಾ.
ಎಲ್ಲ ಜುಮ್ ಜುಮ್ ಅಂತೈತಿ. ಬಾ ಬಂದಲ್ಲ ಐತಿ.
ನೀ ರೂಮ್ನಾಗ ಲೈಟ್ ಆಫ್ ಮಾಡಿಲ್ಲ?
ಬಾ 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 ಬಾ, ಬರೇ ಬರೇ.
ತೆಗಿತೀವಿ ನಿಧಾನ.
ನೀವೆಲ್ಲಿ ಕುಂದಿರ್ತೀರಿ ಮಾ?
ಅಯ್ಯ,
ಚಾಪಿ ಹಾಸ್ಲಾ?
ಇದನ್ನ ತೆಗೀಲ್ಲ, ಇವೆರಡ ಚಾಪಿ ಬೇಡ.
ಹಾಂ.
ಈಕಿನ ಇಲ್ಲಿ ಕುಂದ್ರಸ್ತೀನಿ, ನಾ ಅಲ್ಲಿ ಕುಂದ್ರಸ್ತೀನಿ.
ನೋಡ್ರಿ, ಇವಾಗ ಲೈಟ್ ಆಫ್ ಮಾಡಕ್ ಬಂದೀನಿ. ಅಯ್ಯೋ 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 ಅಯ್ಯೋ, ಜಸ್ಟ್ ಮಿಸ್ ನೋಡ್ರಿ ಫ್ರೆಂಡ್ಸ್, ಹೋಗ್ತಿತ್ತು ಹಾಲು. ಬೆಳಿಗ್ಗೆ ನಮ್ಮಮ್ಮ ಲೇಟ್ ಆಗ್ಬಿಡುತ್ತಂತಂದು.
6:30ಗೆ ಎದ್ದೀನಿ ಇವತ್ತ. ಲಘು ಲಘು ಚಿತ್ರಾನ್ನ.
ಚಿತ್ರಾನ್ನ.
ಹಾಲು ನಿಂಗೆ ಬೇಗ ಕಾಯಿಲೆ ಅಂತಂದು. ಟಿವಿ ಮ್ಯೂಟ್ ಮಾಡ್ಬೇಕು ನಮಿತಾ, ಟಿವಿ ಮ್ಯೂಟ್ ಮಾಡು.
ಹಾಂ. ನೋಡ್ರಿ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.
ಮಾಡ್ಬೇಕಪ್ಪ.
ಪೂಜೆ ಆಗೈತಿ. ನಂಗೆ ಫಸ್ಟ್ ಬಂತು.
ಓ.
ನೋಡ್ರಿ, ಫಸ್ಟ್ ಬಂತು ಯಾವತ್ತಿದ್ರು ನಂದ.
ಏ ಯವ್ವ, ಎದಕ್ಕ ಅವಾಜ್?
ತಿನ್ಸಕಿ.
ತಗ.
ಹೆಂಗೈತಿ ನಾವೇ?
ಹಾಂ, ತೆಗೆದು ನೋಡಿ ಬಾಯ್. ಹೆಂಗಿರುತ್ತ? ಚಾ ಬ್ರೆಡ್ ಥರ ಇರುತ್ತ.
ಓಕೆ ಫ್ರೆಂಡ್ಸ್, ನಾವು ಸಿಗ್ತೀವಿ. ನಾನು ತಿಂದು ಸಿಗ್ತೀನಿ.
ನೋಡ್ರಿ, ಬಿಸಿ ಬಿಸಿ ರೊಟ್ಟಿ, ಸಾಫ್ಟ್ ರೊಟ್ಟಿ. ಇದು ಜಿಗಿ ಇದ್ದಿದ್ದಿಲ್ಲ, ಏನು ಮಾಡಿದೆ ಅಂದ್ರೆ ಮುದ್ದೆ ಮಾಡಿಕೊಂಡೆ. ಮುದ್ದೆ ಮಾಡಿ ರೊಟ್ಟಿ ಲಟ್ಟಿಸೀನಿ. ಮೊನ್ನೆ ಹಿಂಗೆ ಮಾಡಿದ್ದೆ, ಗೊತ್ತಾಯಿತು ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಪ್ರತಿ ಸಲ ಮಾಡಿದಾಗ ಏನೋ ಒಂದೊಂದು ಅಳುಕಾಗ್ಬಿಡ್ತೈತಿ ಹಿಟ್ಟು. ಈ ಸಲ ಕರೆಕ್ಟ್ ನೀರು, ಕರೆಕ್ಟ್ ಹಿಟ್ಟು ಹಾಕಿ ಮುದ್ದೆ ಮಾಡಿ ರೊಟ್ಟಿ ಮಾಡಿ ನೋಡಿರಿ, ಎಷ್ಟು ಚಲೋ ಬಂದವು, ಸಾಫ್ಟಾಗಿ ಮೆತ್ತಗೆ, ಚಪಾತಿಕ್ಕಿಂತ ಮೆತ್ತಗಾಗ್ಯಾವ. ಈಗ ರೊಟ್ಟಿ ಜೊತೆಗೆ ಇದು ಕಾಳು ಪಲ್ಯ. ಒಂದ್ಸರಿ ಓಪನ್ ಮಾಡಿ ನಮಿತ.
ಬಿಸಿ ಐತಾ?
ಹ್ಞೂ ಹ್ಞೂ ಇಲ್ಲ, ಇದು ಕಾಳು ಪಲ್ಯ, ಇದು ದಾಲ್. ಹಾಂ, ಅಯ್ಯಯ್ಯೋ, ಇದು ದಾಲ್ ನೋಡಿರಿ. ರೊಟ್ಟಿ ಜೊತೆಗೆ ಆಗುತ್ತೆ, ಅನ್ನಕ್ಕೆ ಆಗುತ್ತೆ ಅಂಥೇಳಿ ಮಧ್ಯಾಹ್ನ ಮಾಡೀನಿ ಇದನ್ನು. ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೆ, ಯಾರು ತಿಂದಿಲ್ಲ. ಹಾಂ, ಬಂದೆ ಇರು. ಎಬಸೋಲೆ ನಮಿತಾಕಿನ. ಇದು ರೈಸು, ರೈಸನಾಗ ಐತಿ.
ಕರ್ಕೊಬಲ್ಲ.
ಚಿತ್ರಾನ್ನ ವಾಪಸ್ ತಂದಾಳ, ಹಂಗೆ ಐತೆ ಅದು. ಈಗ ವಾಸನೆ ಬಂದಿರುತ್ತೆ. ಇದು ನೋಡಿರಿ ಕಾಳು ಪಲ್ಯ. ನಿನ್ನೆ ಬೆಳಿಗ್ಗೆ ಮಾಡಿದ್ದೆ ಇವ್ರಿಗೆ ಬಾಕ್ಸಿಗೆ.
ಹ್ಞೂ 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 ನೀನೆ ನೀನೆ ನೀನೆ.
ಹ್ಞೂ ಹಾಂ, ನಿನ್ನೆ ಬೆಳಿಗ್ಗೆ ಅಲ್ಲನ?
ಹ್ಞೂ.
ಯಾಕೆ ನೆನಪಾರಿದೆ ತಿಂದಿದ್ದು? ಇದು ಬಿಳಿ ಅಲಸಂದೆ ಕಾಳಿನ ಪಲ್ಯ ನೆನೆಸಿಟ್ಟಿದ್ದೆ, ವಡೆ ಮಾಡ್ಬೇಕಂತ ಹೇಳಿ. ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡ್ಬೇಕಂತ ವಿಚಾರ ಮಾಡತ್ತಿದ್ದೆ. ಯಾಕಂದ್ರೆ ಎಷ್ಟೊಂದು ಚಿಕನ್ ಸಾಂಬಾರಿತ್ತು. ಅದಕ್ಕೆ ಈಕಿ ನೋಡ್ರಿ, ಏನದು? Tomato ketchup.
ವಿಚಾರ ಮಾಡಕತ್ತಿದ್ನೆ, ಅದು ಎಷ್ಟು ತಗೊಂಡೋಯ್ತು. ಹಾಗಾಗಿ ಏನು ರೊಟ್ಟಿ ಇನ್ನು ವ್ಯರ್ಥ ಹೋದ. ಹಾಂ, ಇರು ಇರು ಬಂದೆ.
ಈಗಿನ ತಲೆ ತೋರ್ಸ್ಬಾ ಬೇಗ.
ಅದೇ ಚಿಕನ್ ಸಾಂಬಾರು ಇತ್ತಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂಥೇಳಿ ಇವರಿಗೆ ಸ್ವಲ್ಪ ಕಾಳು ಪಲ್ಯ ಚಪಾತಿ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಬಂದು ತಿಂತಾರೆ ಚಪಾತಿ ಜೊತೆಗೆ ಅಂತಂದು. ಅದಕ್ಕೆ ನೋಡಿರಿ ಕಾಳು ಪಲ್ಯ ಉಳ್ದಿತ್ತು. ಹಾಗಾಗಿ ಅಯ್ಯಯ್ಯೋ ಹಂಜಿ ಪುಟ್ಟಿ ತಲೆ ಹಾಕಿ ತಿಕ್ಕಿ ತಿಕ್ಕಿ ಹಂಗೆ ಮಾಡ್ಕೊತಾಳ್ರಿ. ಹೌದಾ, ಇದು ಗಂಟು ಬಿಡ್ಸೋದ್ರೊಳಗನ ನೋವಾಗುತ್ತೆ ಆಕಿಗೆ, ನಮಗೇನಾಗಲ್ಲ. ಈಗ ಊಟ ಮಾಡಿಸ್ಬೇಕು ಆಕಿಗೆ. ಈಕೆ ಇನ್ನೊಂದು ಸ್ವಲ್ಪ ಐತಿ ಓದೋದು, ಲಘು ಲಘು ಮುಗಿಸುವ ಅಂದೀನಿ. ಬಂದಾಳೆ ಈಗ ಟೊಮೆಟೊ ಕೆಚಪ್ ತಿನ್ನಾಕ. ಅದು ಕಾಳು ಪಲ್ಯ, ಅನ್ನ, ದಾಲು, ಬಿಸಿ ರೊಟ್ಟಿ ಇವತ್ತಿನ ಊಟ ನಮ್ಮದು.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅದು ಇನ್ನೂ ಆನ್ ಆಗಿರುತ್ತಾ ಇರೋ ಕಾಣೋದು.
ಆಯ್ತು, ಇವಾಗ ಹೇಳ್ತೀನಿ, ಅದನ್ನು ಕಟ್ ಮಾಡು.
ಹಾಂ,
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋಗೆ.
ಕಾಮೆಂಟ್ ಬಾಕ್ಸ್ ಆಫ್ ಮಾಡಕತ್ತೀನಿ ನಾನು, ಆನ್ ಇಡ್ತಾ ಇಲ್ಲ.
ಆಯಿತು. ನೀ ಅಮ್ಮ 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 ಇವಾಗ ಒಂದು
ಯಾಕಂದ್ರೆ ಹಾಂ, ಕೆಲವೊಬ್ಬರು ನೆಗೆಟಿವ್ ಕಮೆಂಟ್ ಹಾಕ್ತಾರೆ, ಕೆಲವೊಬ್ಬರು ಪಾಸಿಟಿವ್ ಕಮೆಂಟ್ ಹಾಕ್ತಾರೆ. ನನಗೇನಾಗುತ್ತಪ್ಪ ಅಂದರೆ, ಯಾರಾದರೂ ನೆಗೆಟಿವ್ ಕಮೆಂಟ್ ಹಾಕಿದ್ರೋ ಏನೋ, ಯಾರಾದರೂ ನೆಗೆಟಿವ್ ಹಾಕಿದ್ರೋ ಏನೋ, ಏನಾದರೂ ಹಾಕಿದ್ರೋ ಏನೋ ಕಮೆಂಟ್,
ಅದೇ ಫುಲ್ ಡೇದಲ್ಲೇ ಅದೇ ಟೆನ್ಷನಲ್ಲಿ ಇರ್ತಾರೆ ಫ್ರೆಂಡ್ಸ್.
ಟೆನ್ಷನ್ ಅಲ್ಲ, ಹೋಗೋಗಿ ಚೆಕ್ ಮಾಡೋದು ಮೊಬೈಲು.
ಹ್ಞೂ ಹ್ಞೂ ಹೋಗಿ ಹಿಂಗೆ ಹಿಂಗೆ ಹಿಂಗೆ.
ಅದಕ್ಕೆ ಬೇಡ ಬೇಡ ಕಮೆಂಟ್ ಆಫ್ ಮಾಡಿಬಿಟ್ರೆ ನೀವೆಲ್ಲ ಪಾಸಿಟಿವ್ ಕಮೆಂಟ್ ಮಾಡೋರಿಗೆ, ನೀವು ಯಾರ್ಯಾರು ನನ್ನ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಿ ನೋಡಿರಿ, ನೀವೆಲ್ಲರೂ ನನ್ನ ಮನಸ್ಸಿನಾಗ ಅದೀರಿ, ನೀವು ಚೆನ್ನಾಗಿ ಕಮೆಂಟ್ ಮಾಡ್ತೀರಿ, ನೀವೆಲ್ಲರೂ ನನಗೆ ನೆನಪದಿರಿ. ಯಾರ್ಯಾರು ಕಮೆಂಟ್ ಮಾಡ್ತೀರಿ ನೋಡಿರಿ, ಎಲ್ಲರೂ ನನಗೆ ನೆನಪದಿರಿ. ನೀವು ನಮ್ಮ ಫ್ಯಾಮ್ಲಿ ಇದ್ದಂಗೆ, ನಾನು ನಿಮ್ಮ ಫ್ಯಾಮ್ಲಿಯಲ್ಲಿ ಒಬ್ಬೇಕಿ ಅಂತ ತಿಳ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿನ್ನೆ ಒಬ್ರು ಕೇಳಿದ್ರು ನಮ್ಮ ಸಬ್ಸ್ಕ್ರೈಬರು ಇದ್ರೊಳಗೆ ವಾಟ್ಸಪ್ಪಲ್ಲಿ, ಯಾಕೆ ಕಮೆಂಟ್ ಬಾಕ್ಸ್ ಆಫ್ ಮಾಡಿರಿ ಅಂತಂದು.
ಹ್ಞೂ
ಅವು ಬರೋದಿಲ್ಲ ಈಗ ಅಷ್ಟೊಂದು ನೆಗೆಟಿವ್ ಕಮೆಂಟು. ಮೊನ್ನೆ ಒಂದೇ ಒಂದು ಬಂದಿತ್ತು, ಅದನ್ನು ನಾನು ಬ್ಲಾಕ್ ಮಾಡಿ ಕಟ್ಬಿಟ್ಟೆ. ಈ ವಿಡಿಯೋ ವೈರಲ್ ಆಯ್ತು ಅಂದರೆ ನೆಗೆಟಿವ್ ಕಮೆಂಟ್ ಜಾಸ್ತಿ ಬರ್ತವೆ. ವಿಡಿಯೋ ವೈರಲ್ ಆಗಿಲ್ಲ ಅಂದರೆ ಯಾರು ಡೈಲಿ ನೋಡ್ತಾರೆ ನೋಡಿರಿ, ಅವ್ರು ಮಾತ್ರ ನೋಡ್ತಾರೆ, ಅವರು ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾರೆ, ಒಳ್ಳೆಯದನ್ನೇ ಬಯಸ್ತಾರೆ. ಈಗ ಏನಾದರೂ ವಿಡಿಯೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ 1,000 2,000 ವ್ಯೂಸ್ ಹೊಂಟು ಅಂದ್ರೆ ಬೇರೆದವ್ರಿಗೆ ತಲುಪ್ತಾವೆ ನೋಡಿರಿ ವಿಡಿಯೋ ವೈರಲ್ ಆತಂದ್ರೆ. ಅವಾಗ ಏನು ಮಾಡ್ತಾರೆ, ಹೊಸ ಹೊಸಬ್ರು ಇರ್ತಾರಲ್ಲ ಕೆಲವೊಬ್ಬರು ನೆಗೆಟಿವ್ ಕಮೆಂಟ್ ಮಾಡೋಕ್ಕಂತಲೇ ಇರ್ತಾರೆ ನೋಡಿರಿ, ಅವ್ರು ಮಾಡ್ತಾರೆ. ಅದಕ್ಕೆ ನಾನು ಬೇಡವೇ ಬೇಡ, ನನಗೂ ಇಲ್ಲಿ ತಲೆ ಏನು ಕಮೆಂಟ್ ಬಂತೋ ಏನು, ಯಾರು ಕಮೆಂಟ್ ಏನು ಮಾಡಿದ್ರು ಏನು ಅನ್ನೋದೊಂದು ನಂಗೆ ತಲೆಯಾಗ ಟೆನ್ಷನ್ ಅಂತ ಅಲ್ಲ, ಒಟ್ಟು ನೋಡ್ತಿರ್ತೀನಿ ಯಾರು ಏನಾದರೂ ಕಮೆಂಟ್ ಮಾಡಿದ್ರು ಏನು ಅಂತಂದು. ಅದಕ್ಕೆ ಬೇಡವೇ ಬೇಡ ಅಂಥೇಳಿ ಕಮೆಂಟ್ ಬಾಕ್ಸನ್ನು ಆಫ್ ಮಾಡಿ ನೆಮ್ಮದಿಯಾಗಿ ಅದೇನಿ ಫ್ರೆಂಡ್ಸ್. ಹಿಂಗೆ ಇನ್ಮ್ಯಾಗಿಂತ ಕಮೆಂಟ್ ಬಾಕ್ಸ್ ಆಫ್ ಮಾಡ್ತೀನಿ. ನೀವೆಲ್ಲರೂ ನನಗೆ ಕಮೆಂಟನ್ನು ಮಾಡಬೇಕು ಅಂತ ನಿಮಗೂ ಆಸೆ ಇರುತ್ತೆ, ಕೆಲವೊಬ್ಬರಿಗೆ ನಾನು ನೋಡ್ಬೇಕಂತ ಆಸೆ ಇರುತ್ತೆ ನಿಮ್ಮ ಕಮೆಂಟನ್ನು. ಬಟ್ ಕೆಲವೊಬ್ಬರು ಹಿಂಗೆ ಮಾಡ್ತಾರೆ, ಅದಕ್ಕೆ ನನಗೂ ಒಂಥರ ಹೆಡ್ಡೇಕ್ ಅದು. ಅದಕ್ಕೆ ಬೇಡವೇ ಬೇಡ ಅಂಥೇಳಿ ಬಿಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಒಂದು ನಿಮಿಷ.
ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕಂದರೆ ಕೆಲವೊಬ್ಬರು ಇದು ಕಮೆಂಟ್ ಬಾಕ್ಸನ್ನು ಆಫ ಮಾಡ್ತಾರೆ, ತೆಲಿಬ್ಯಾನಿ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಮಾಡಿದ್ದೀನಿ. ಕೆಲವೊಬ್ಬರು ಯಾವಕ್ಕೂ ತಲೆ ಕೆಡಿಸ್ಕೊಳಲ್ಲ, ಆನಲ್ಲೇ ಇಟ್ಟಿರ್ತಾರೆ ಕಮೆಂಟ್ ಬಾಕ್ಸ್. ಬಟ್ ನಾನು ಆ ರೀತಿ ಅಲ್ಲ, ನನಗೆ ಯಾರು ಏನಾದರೂ ಅಂದರು ಅಂದರೆ ಇಡೀ ದಿನ ಅದರಲ್ಲೇ ಕೊರಗ್ತಾ ಇರ್ತೀನಿ ನಾನು. ಅದಕ್ಕೆ ಬೇಡ ಬೇಡ ಅಂಥೇಳಿ ಒಂದಿನ ಅಲ್ಲ 2-3 ದಿವಸ ಬರೀ ಅದನ್ನೇ ನನಗೆ ತಲೆಯಲ್ಲಿ ಓಡ್ತಿರ್ತೈತಿ, ಬೇಜಾರಾಕೈತಿ. ಹಂಗಾಗಿ ಬೇಡ ಅಂಥೇಳಿ ಆಫ್ ಮಾಡೀನಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಅಕ್ಕಂಗೆ ಊಟ ಮಾಡಿಸ್ತವ್ರೆ, ನಮ್ಮಕ್ಕ ಊಟ ಮಾಡ್ತವ್ರೆ.
ತಿನ್ನಾಕತ್ತಾಳ, ಹಸುವಾಗೈತೆ ಅನ್ಸುತ್ತಾ. Good girl.
ಏನೇನಂತಂದ್ರೆ
ದಾಲು ಹೇಳಿನಲ್ಲ, ಆಗಿಲ್ಲ ಗಾಡಿ.
ದಾಲು ಸಗಿ ದಾಲು ಘಮ ಘಮ, ಪಲ್ಯ ಘಮ ಘಮ, ಚಟ್ನಿ ಎಲ್ಲ ಘಮ ಘಮ ಅನ್ನಕೂತೈತಿ ನೋಡ್ರಿ.
<laughs> ಹ್ಞೂ ತೋ ಆ ಮಾಡು.
ಬೇಡ.
ಯಾಕೆ ಏನದು ಬಾಯಂಗ? ಹಾಂ ಏಯ್
ಬೂಮರ್ ಅಂತ ಹೇಳೋಕ್ಕಾಗಿಲ್ಲ, ಸೌತೆಕಾಯಿ ಬೂಮರ್ ತಿಂತೀನ ನಾನು.
ಓ ಅಂತ ತಿಂತಿರ್ತೀಯಲ್ಲ, ತಿನ್ಬಾರ್ದು ಅವನ್ನೆಲ್ಲ.
ಅದು ನನ್ನ ಬೆಸ್ಟ್ ಫ್ರೆಂಡ್ ಕೊಟ್ಟಿರೋದು.
ನಾವಂಕರ್ ಕೊಡ್ಸಂಗಿಲ್ಲ ಅಂತಾವಲ್ಲ, ನೀನು ಅಲ್ಲಿ ಫ್ರೆಂಡ್ಸ್ ಜೊತೆಗೆ ಇಸ್ಕೊಂಡು ತಿಂದ್ರೆ ನಾನು ಕೇಳಂಗಿಲ್ಲ. ಏನ ತಿನ್ಬಾರ್ದು ಅವೆಲ್ಲ.
ಇದು ವ್ಯಾಪಾರ ಯಾವಾಗಾದರೂ ಒಮ್ಮೆ ಅಷ್ಟೇ ತಿನ್ನೋದು, ನಾನು ಡೈಲಿ ತಿನ್ನಲ್ಲವ.
ಯಾವಾಗಾದ್ರೂ ಒಮ್ಮೆ ತಿಂದ್ರೂ ತಪ್ಪ, ದಿನ ತಿಂದ್ರು ತಪ್ಪೆ.
ಆಯಿತು ಆಯಿತು ನೋಡಿರಿ, ನಾನು ಒಂದು ಸೌತೆಕಾಯಿ ಇಟ್ಕೊತೀನಿ.
ತಗೋ ನೀನು ರೊಟ್ಟಿ ತಿಂದು ಹೇಳು ಹೆಂಗೈತಿ. ಹಾಂ
ತಾಳು.
ಹ್ಞೂ ಹಾಂ ಹೆಂಗೈತಿ ದಾಲ್?
ಮಸ್ತ್ ಐತಿ
ಘಮ ಘಮ ಅಂತೈತಿ.
ಸೌತೆಕಾಯಿ.
ತಿನ್ನಿ ಚೆನ್ನಾಗಿಡಿ. ತಗೋ ನೀನು. ಅಯ್ಯ ಈಕಿ ಅಷ್ಟು ತಿಂದು ಅಲ್ಲೋಡು ಅಲ್ಲೋಡು. ಹಾಂ ಗುಡ್ ಗರ್ಲ್. ಹ್ಞೂ ಹ್ಞೂ
ಮಸ್ತಾಗೈತಿ ಫ್ರೆಂಡ್ಸ್ ಇವತ್ತಿನ ಊಟ. ಅದೇ ಇಷ್ಟ ಆದರೆ ಲೈಕು ಮಾಡಿ, ಶೇರು ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡೋಂಗಿಲ್ಲ.
ಎಷ್ಟು ಸಲ ಕೇಳ್ತಿದ್ದೀನಿ ನಮಿತ, ಮಾಡ್ತಾರೆ ಬಿಡು,
ಹ್ಞೂ, ಮತ್ತೆ ಒಬ್ರೊಬ್ರು ಮಾಡಲ್ಲ.
ಮಾಡೋರು ಮಾಡೇ ಮಾಡ್ತಾರೆ ಸುಮ್ಮನೆ.
ನಂಗೋಸ್ಕರ, ನಮ್ಮ ಅಕ್ಕಂಗೋಸ್ಕರ, ನಮ್ಮ ಮಮ್ಮಿಗೋಸ್ಕರ ಮಾಡಿರಿ ಫ್ರೆಂಡ್ಸ್.
ಹ್ಞೂ
ಹಂಗೆ ಚೆನ್ನಾಗೈತೆ ನಾವೇ?
ಹ್ಞೂ.
ಚೆನ್ನಾಗೈತಾ?
ಕೈ ನೋಡೋದು ಹೆಂಗೆ ಮಾಡ್ತಂತಂದು.
ಹ್ಞೂ, ನೋಡ್ರಿ, ಹಿಂಗೆ ಹಿಂಗೆ ಮಾಡ್ತಾಳ, ಜೊಲ್ ಬಿಡ್ತಾಳ. ಈಕಿಗೇನಂತಾರೆ ನೋಡ್ರಿ ನೀವು. ಓಕೆ ಫ್ರೆಂಡ್ಸ್, ಸಿಗ್ತೀವಿ.
ಹ್ಞೂ.